Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಅವತ್ತು ನಿಮಗೆ ಒಂದು ವೀಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೆ ನಿಮಗೆ ಈ ಥರದಲ್ಲಿ ಅನ್ಪಾಲಿಷಲ್ಲಿ ನಿಮಗೆ ಮೆನ್ಸ್ ಚೈನ್ ಅಂತ, ಮೆನ್ಸ್ ವುಮೆನ್ಸ್ ಇಬ್ಬರು ಹಾಕೋಬೋದು. ಇದು ಬಂದು ಪಾಲಿಷಲ್ಲಿ ಆಗಿರೋಂಥದ್ದು. ಇದೆಲ್ಲ ನಾವು ಕಸ್ಟಮೈಸ್ ಮಾಡಿಸ್ಕೊಂಡಿರೋದು. ಅದೇ ರೀತಿಯಾಗಿ ನಿಮಗೆ ಪಾಲಿಷ್ ಮಾಡಿಸಿ ನಿಮಗೆ ನೋಡಿ, ಇದು ಬಂದು ಪಾಲಿಶ್ ಆಗಿರುತ್ತೆ, ಇದು ಬಂದು ಅನ್ಪಾಲಿಷ್ ಆಗಿರುತ್ತೆ. ಎರಡು ಡಿಫ್ರೆನ್ಸ್ನ ನಾನು ಬೆಳಕಲ್ಲಿ ತೋರಿಸ್ತೀನಿ. ಸೊ ಈ ಥರದ ಚೈನ್ಗಳು ಯಾರಿಗಾರ ಕಸ್ಟಮೈಸೇಷನಲ್ಲಿ ಬೇಕು ಅನ್ನೋದಾದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಶಾಪಿಗಾರ ವಿಸಿಟ್ ಮಾಡಿ. ಇವಾಗ ನಿಮಗೆ ಈ ಥರದ್ದು ನಿಮಗೆ ಪಾಲಿಷ್ ಮತ್ತು ಅನ್ಪಾಲಿಷಲ್ಲಿ ಎರಡೂ ಥರದ್ದು ಸಿಗುತ್ತೆ. ಸೊ ಈ ಥರ ನೋಡ್ತಾ, ಇದು ಬಂದು ನಿಮಗೆ ಕಂಪ್ಲೀಟ್ ಅನ್ಪಾಲಿಷಲ್ಲಿ ಇರುತ್ತೆ, ಇದು ಬಂದು ನಿಮಗೆ ಪಾಲಿಶ್ ಇರುತ್ತೆ. ಎರಡು ಸ್ವಲ್ಪ ಲಿಟ್ರಲಿ ಸಿಮಿಲರ್ ಇರುತ್ತೆ. ಸೊ ನಿಮಗೆ ಪಾಲಿಷ್ ಬೇಕಂತಂದರೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಸೊ ನೋಡಿಕೊಂಡು ಬೈ ಮಾಡ್ಬೋದು. ನೋಡಿ, ಫಿನಿಶಿಂಗ್ ವೈಸ್ ಅಂತ ಇದೆಲ್ಲ ನಮ್ಮದು ಪರ್ಸ್ನಲ್ ಕಸ್ಟಮೈಸ್ ಆಗಿತ್ತು. ಇದು ಆಲ್ರೆಡಿ ಈ ಥರದ್ದು ವೇರ್ ಮಾಡ್ತಾಯಿದ್ರು, ಅದೇ ರೀತಿ ಅದು ನಿಮಗೆ ಮತ್ತೆ ಕಸ್ಟಮೈಸ್ ಮಾಡಿ ಮಾಡಿರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಪಾಲಿಷ್ಗೂ ಅನ್ಪಾಲಿಷ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ. ಇದು ಬಂದು ನಿಮಗೆ ಅನ್ಪಾಲಿಷ್ ಆಗಿರುತ್ತೆ, ಇದು ಬಂದು ನಿಮಗೆ ಪಾಲಿಶಡ್ ಆಗಿರುತ್ತೆ. ಸೊ ನಿಮಗೆ ಯಾವ್ದು ಬೇಕು, ನಿಮಗೆ ಡೇ ಲೈಟಲ್ಲೂ ಕೂಡ ತೋರಿಸಿದ್ದೀನಿ. ಯಾವ್ದು ಬೇಕು ಅನ್ನೋದನ್ನ ಸ್ಕ್ರೀನ್ ಮೇಲೆ ಬರೋಂಥ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗಾರ ವಿಸಿಟ್ ಮಾಡಿ. ಇಲ್ಲ ಕೊಂಡಿ ಎಲ್ಲ ನಿಮಗೆ ಪ್ರೀಮಿಯಂ ಕೊಂಡಿಲಿರುತ್ತೆ. ನೋಡಿ, ಇದು ಬಂದು ನಿಮಗೆ ಲೈಟ್ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ಎರಡೂ ಕಲರ್ಸು ಡಿಫ್ರೆಂಟ್ ಇರುತ್ತೆ. ಸೊ ನೀವು ನೋಡಿಕೊಂಡು ಸಿಮಿಲರ್ ನೀವು ಪಾಲಿಷ್ ಆದರೂ ತೊಗೋಬೋದು, ಅನ್ಪಾಲಿಷ್ ಆದರೂ ತೊಗೋಬೋದು. ಎರಡು same as it is gold ಥರನೇ ಫೀಲ್ ಕೊಡುತ್ತೆ. ಅಷ್ಟು ಚೆನ್ನಾಗಿರೋ ಅಂಥ ಒಂದು ಚೈನು ನಿಮಗೆ ಮೆನ್ಸು ವುಮೆನ್ಸ್ ಇಬ್ಬರು ಹಾಕೋಬೋದು. ಸೊ ಯಾರಿಗಾರ ಬೇಕಂತ ಹೇಳಿದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸ್ಕಿನ್ ಟೋನ್ ಮೇಲೆ ಯಾವ ರೀತಿ ಕಾಣಿಸುತ್ತೆ ಪಾಲಿಷ್ ಅನ್ಪಾಲಿಷ್ ಅಂದರೆ ನೋಡಿ, ಇದು ಬಂದು ಅನ್ಪಾಲಿಷ್ ಆಗಿರುತ್ತೆ. ಎಸ್, ನೋಡ್ತಾ ಇದ್ದೀರಲ್ಲ, ಇದು ಬಂದು ನಿಮಗೆ ಅನ್ಪಾಲಿಷಲ್ಲಿರುತ್ತೆ. ಎಸ್, ಇದು ಬಂದು ನಿಮಗೆ ಪಾಲಿಷ್ ಇರುತ್ತೆ. ನಾನಂತೂ ಪರ್ಸ್ನಲಾಗಿ ನಿಮ್ಗೆ ಸಜೆಷನ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ತೊಗೋಬೋದು. ನಿಮಗೆ ಚಿನ್ನದ ಥರ ಕಾಣಬೇಕು ಅನ್ನೋದಾದ್ರೂ ಇದು ನಮಗೆ ಇದನ್ನು ಪಾಲಿಷ್ ತೊಗೋಬೋದು. ಬೇಡ ನನಗೆ ಸ್ವಲ್ಪ ನಿಧಾನವಾಗಿ ಕಾಣಿಸ್ಲಿ ಅನ್ನೋದಾದರೆ ಇದನ್ನು ತೊಗೋಬೋದು. ಎರಡೂ ಚೆನ್ನಾಗಿದೆ. ಪ್ರೈಸ್ ಸ್ವಲ್ಪ ಡಿಫರ್ ಇರುತ್ತೆ, ಪಾಲಿಷ್ಗೂ ಅನ್ಪಾಲಿಷ್ಗೂ ಡಿಫರ್ ಇರುತ್ತೆ. ಯಾರಿಗಾರ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋಂಥ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಕಂಪ್ಲೀಟ್ ಪ್ಯೂರ್ ಪಂಚಲೋದು ಇರುತ್ತೆ, ಯಾವುದೇ ರೀತಿ ಜೆನ್ಯೂನ್ ಪೇಜರ ಇರುತ್ತೆ. ಇದು ನೋಡಿಕೊಂಡು ಬೈ ಮಾಡಿ, ಇಲ್ಲ ಬೇಕಂತಂದರೆ ಕಸ್ಟಮೈಸ್ ಮಾಡ್ಕೋಬೋದು. 30 ಇಂಚಸ್ಸು ಅಥವಾ 24. ಇದು ಈಗ ಪ್ರೆಸೆಂಟ್ ಶೋ ಮಾಡ್ತಿರೋದು 24. ಮೆನ್ಸು ವುಮೆನ್ಸು ಇಬ್ಬರು ಹಾಕೋಬೋದು. ಯಾರಿಗೆ ಬೇಕೋ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಮತ್ತು ಫಿನಿಶಿಂಗ್ ನೋಡಿ, ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಲೈಫ್ ಡ್ಯೂರಬಿಲಿಟಿ ಇರುತ್ತೆ. ಅನ್ಪಾಲಿಷಲ್ಲಿ ಪಾಲಿಶು ತೊಗೋಬೋದು, ಬಟ್ ನೀವು ಹೆಂಗೆ ಪ್ರಿಸರ್ವ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. Thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.